ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಈ ಸರಿ USಗೆ ಬಂದಿರೋದ್ರಿಂದ ನನಗೆ ನವರಾತ್ರಿ ಪೂಜೆಗಳು ಅಷ್ಟು ಇದಾಗೆ ಮಾಡೋಕ್ಕೆ ಇಲ್ಲ, ಅಷ್ಟೊಂದು ಅನುಕೂಲ ಇದೆ. ಬಟ್ ಆದರೆ ಎಲ್ಲ ಹೂಗಳೆಲ್ಲ ತರೋದಕ್ಕೆ ಮಾಡೋದಕ್ಕೆಲ್ಲ ಕಷ್ಟ ಸ್ವಲ್ಪ. ಸೊ ಅದರಿಂದ ತಕ್ಕ ಮಟ್ಟಿಗೆ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ.
ಈಗ 3ನೇ ತಾರೀಕಿಂದ 12ನೇ ತಾರೀಕುವರೆಗೂ ನವರಾತ್ರಿ ಇರುತ್ತಲ್ವ, ಅದಕ್ಕೆ ಯಾವ ಕಲರ್ ಡ್ರೆಸ್ ಹಾಕ್ಕೋಬೇಕು, ಯಾವ ಬಣ್ಣದ ಹೂವು ಇಟ್ಟು ಪೂಜೆ ಮಾಡಬೇಕು, ಯಾವ ಥರ ನೈವೇದ್ಯ ಯಾವ್ದು ಮಾಡಬೇಕು ಅನ್ನೋದೆಲ್ಲ ನಾನು ಮುಂದೆ ಶಾರ್ಟ್ಸಲ್ಲಿ ದಿನಾಗಲೂ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಈಗಂತೂ ಎಲ್ರಿಗೂ ಗೊತ್ತೇ ಇರುತ್ತೆ ಯಾವ ಬಣ್ಣದ ಬಟ್ಟೆ ಹಾಕ್ಕೋಬೇಕು ಅನ್ನೋ. ಕೆಲವರು ಆಫೀಸ್ಗೆ ಹೋಗ್ತಾ ಇರ್ತಾರೆ, ಕೆಲವರು ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ, ಮರ್ತೋಗುತ್ತೆ. ಸೊ ಅದರಿಂದ ಈ 9 ದಿನದಲ್ಲಿ ಫ್ರೆಂಡ್ಸ್ ಪೂಜೆ ಮಾಡುವಾಗ ನಿಮಗೆ ಯಾವಾಗ ಬಿಡುವಾಗಿರುತ್ತೋ ಆವಾಗ ದೇವಸ್ಥಾನಕ್ಕೆ ಹೋಗಿ, ಹೆಣ್ಮಕ್ಳಿಗೆ 10 ವರ್ಷದ ಕಡಿಮೆ ಇರೋ ಹೆಣ್ಮಕ್ಳಿಗೆ ದೇವಸ್ಥಾನಕ್ಕೂ ಹೋಗ್ಬೋದು. ನಿಮ್ಮ ಮನೆ ಹತ್ರ ಎಲ್ಲ ಮಕ್ಕಳಿಗೆ ತುಂಬ ಜನ ಸಿಗ್ತಾರೆ ಅಂದರೆ ಮನೆ ಹತ್ರನೂ ಮಾಡ್ಬೋದು. ಕನ್ಯೆ ಪೂಜೆ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದು, ಮನೆಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು. ಯಾಕೆಂದರೆ ಮದುವೆ ಆಗೋ ಹೆಣ್ಮಕ್ಳೆಲ್ಲ ಇದ್ದರೆ ಅವ್ರಿಗಿನ್ನೂ ಯಾವುದೂ ಕೂಡಿ ಬರ್ತಾಯಿಲ್ಲ ಮದುವೆಗೆ ಅಂತೆಲ್ಲ ಆ ಥರ ಏನಾದ್ರು ಇದ್ದರೆ ನಿಮಗೆ ಈ ಪೂಜೆ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಂದು ಅನುಭವದಿಂದ ನಾನು ನಿಮ್ಗೆ ಹೇಳ್ತಾಯಿದ್ದೀನಿ. ನೋಡಿ, ಒಂದು ವರ್ಷ ಈ ಥರ ಪೂಜೆ ಮಾಡಿ ನೋಡಿ. ಗೊಂಬೆ ಇಡಬೇಕು, ಆ ಥರ ಮಾಡಬೇಕು, ಅದೇನೋ ಪದ್ಧತಿ ಇದ್ದರೆ ಮಾಡಬೇಕು ಸರಿಯೇ. ಬಟ್ ಇದು ನವರಾತ್ರಿ ಪೂಜೆ ನಿಮ್ಗೆ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಯಾವ ವರ್ಷದಲ್ಲಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ಯಾಕೆ ಅಂದರೆ ಈ 9 ದಿನ ದೇವಿ ಮಹಾತ್ಮೆ ಪುಸ್ತಕ ಓದಿ, ದಿನ ಬೆಳಗ್ಗೆ ಸಂಜೆ ದೇವ್ರ ದೀಪ ಹಚ್ಚಿ ಕಲಶ ಇಟ್ಟು ಪೂಜೆ ಮಾಡೋದಕ್ಕೆ ಏನು ಪದ್ಧತಿ ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ದಿನ ಒಂದು ನೈವೇದ್ಯ ಮಾಡಿ ಒಂದು ಕಲರ್ ಹೂವುಗಳು ಇಟ್ಟು ಪೂಜೆ ಮಾಡೋದಕ್ಕೇನು ನಮಗೆ ಪದ್ಧತಿ ಏನು ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ನೀವು. ನೋಡಿ, ಒಂದು ವರ್ಷ ಮಾಡಿ ನೋಡಿ. ತುಂಬ ಜನಕ್ಕೆ ನಾನು ಹೇಳೋದು ಅದೇ, ನಮ್ಮ ಪೂಜೆ ಮಾಡೋದಕ್ಕೆ ಯಾವ ಅಡೆತಡೆಗಳು ಯಾವುದು ಮಾಡಬಾರ್ದು ಮಟ್ಟಬಾರ್ದು ಅನ್ನೋದೆಲ್ಲ ಏನೂ ಇಲ್ಲ, ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್ ಪೂಜೆ. ನಾವೀಗ ಒಬ್ಬರು ಕೇಳಿದ್ರೆ ಅವ್ರದ್ದು ಒಂಥರ ಇರುತ್ತೆ, ನಮ್ಮ ಅನುಕೂಲ ನಮ್ಮ ಮನಸ್ಸು ಪರಿಸ್ಥಿತಿ ಎಲ್ಲ ಒಂಥರ ಇರುತ್ತೆ. ಸೊ ನಿಮ್ಮ ಮನ್ಸಿಗೆ ತೋಚಿದ್ದು ಪೂಜೆ ನೀವು ಮಾಡಿ, ಅದು ಒಳ್ಳೆಯದು. ಈ 9 ದಿನ ದುರ್ಗೆ ಅವತಾರ ಯಾವ್ಯಾವ ಅವತಾರಗಳಿದೆ ಅದರದ್ದು ಅಷ್ಟೋತ್ತರ ಓದಿ, ಮತ್ತು ದೇವಿ ಮಹಾತ್ಮೆ ಪುಸ್ತಕ ಓದಿ, ಓದೋಕ್ಕೆ ಬರುತ್ತೆ ಇಲ್ಲಾಂದರೆ ಅಟ್ಲೀಸ್ಟ್ ಕೇಳಿ ರೆಕಾರ್ಡ್ ಹಾಕ್ಕೊಂಡು. ಇವಾಗಂತೂ ತುಂಬ ವೀಡಿಯೋಗಳು ಸಿಗುತ್ತೆ ನಿಮಗೆ, ಯೂಟ್ಯೂಬ್ಗಳಿದ್ದಾವೆ, ಅದರಲ್ಲೆಲ್ಲ ಇರುತ್ತಲ್ಲ, ಕೇಳಿ ನೀವು. ದೇವಿ ಮಹಾತ್ಮೆ ಕಥೆಗಳು ಕೇಳಿಬಿಟ್ಟು ಪೂಜೆ ಮಾಡಿದ್ರೂ ಒಳ್ಳೆಯದೇ ಫ್ರೆಂಡ್ಸ್.
ಹೆಣ್ಮಕ್ಳಿಗೆಲ್ಲ ಒಂದು ವಿಷಯ ಹೇಳ್ತೀನಿ, ಬೈಕೊಂಬೇಡಿ. ಏನು ಇವರು ಮಾಡೋ ಕೆಲಸ ಇಲ್ಲ, ಏನು ವೀಡಿಯೋ ಮಾಡಿದ್ದಾರೆ ಅಂತೇಳ್ಬಿಟ್ಟು ಬೈಕೊಂಬೇಡಿ. ಮನೇಲಿ ಅಮ್ಮ ಪೂಜೆ ಮಾಡ್ತಾಯಿರ್ತಾರೆ, ನೀವು ಎಲ್ಲ ನೋಡಿ ಕಲ್ತ್ಕೊಳ್ಳಿ. ಯಾವ ಥರ ಮಾಡ್ತಾಯಿದ್ದಾರೆ, ಏನು ಅಷ್ಟೋತ್ತರ ಓದ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅನ್ನೋದು, ನೈವೇದ್ಯಕ್ಕೆ ಯಾವ ಥರ ಇಡಬೇಕು ಅನ್ನೋ ಕಲ್ತ್ಕೊಳ್ಳಿ. ನಿಮಗೆ ಆವಾಗ ನಿಮ್ಮ ಮಕ್ಳಿಗೆ ಹೇಳ್ಕೊಡೋದಕ್ಕೆ ನಿಮಗೂ ಗೊತ್ತಾಗುತ್ತಲ್ವ, ಅದಕ್ಕೆ ಹೇಳ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಜಾಸ್ತಿ ಇವಾಗೆಲ್ಲ ಮನೇಲಿ ಏನಾದ್ರು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ಅಂದರೆ ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಬೇಕು ಅಂತ ಹೋಗ್ತಾರೆ. ಸೊ ಆ ಥರ ಮಾಡಬೇಡಿ. ನವರಾತ್ರಿ 9 ದಿನ ಅಮ್ಮನ ಜೊತೆ ಇದ್ದು ಮಾಡಿ. ಓದೋ ಮಕ್ಕಳೆಲ್ಲ ಹೆಂಗಿದ್ರೂ ರಜೆ ಇರುತ್ತೆ, ಮಾಡ್ಬೋದು. ಕೆಲ್ಸಕ್ಕೆ ಹೋಗೋರೆಲ್ಲ ಅಟ್ಲೀಸ್ಟ್ ಪೂಜೆ ಟೈಮಲ್ಲಿ ಸಂಜೆ ಹೊತ್ತಲ್ಲಾದರೂ ನೀವು ಪೂಜೆಗೆ ಸೇರ್ಕೊಬೋದು. ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿ, ಒಟ್ಟಿಗೆ ಪ್ರಸಾದ ತಗೊಳ್ಳಿ. ಏನು ಪ್ರಸಾದ ಮಾಡ್ತೀರೋ ಅದನ್ನು ಎಲ್ಲರೂ ತಗೊಳ್ಳಿ. ತುಂಬಾ ನಿಮಗೆ ಅನುಕೂಲ, ಆಯುರ ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ, ಶಕ್ತಿ ಎಲ್ಲ. ನವರಾತ್ರಿ ಅಂದ್ರೇ ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಚೆನ್ನಾಗಿ ಅಲಂಕಾರ. ಆ ಅಲಂಕಾರ ನೋಡೋದಕ್ಕೆ ಹೋಗಬೇಕು ಅನಿಸುತ್ತೆ ನಮಗೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನಗಳಲ್ಲೆಲ್ಲ. ಎಲ್ಲ ದೇವಿ ದೇವಸ್ಥಾನಗಳೆಲ್ಲ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾವು ಯಾವಾಗಲೂ ಹೋಗದೇ ಇರೋರು ಕೂಡ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಲಂಕಾರ. ವಿ.ವಿ. ಪುರಮಲ್ಲಿ ವಾಸವಿ ದೇವಸ್ಥಾನ ಅಂತ ಇದೆ ನೋಡಿ, ಅಲ್ಲಿ ದಿನಾಗಲೂ ಒಂದೊಂದು ಅಲಂಕಾರ ಮಾಡಿ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಟೈಮ್ ಸಿಕ್ಕಿದಾಗ ಯಾರಾದರೂ ಹತ್ತಿರ ಇರೋರಾದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಪೂಜೆಯೂ ಅಷ್ಟೇ, ಅಲಂಕಾರನೂ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲೇ ಹೋಗ್ತಾಯಿದ್ದೆ ನವರಾತ್ರಿಗೆ, ಅಲ್ಲಿ ಹೋಗ್ತಾಯಿದ್ದೆ ವಿ.ವಿ. ಪುರಂಗೆ ವಾಸವಿ ದೇವಸ್ಥಾನ ಅಂತ. ನಾವು ಸಣ್ಣವರಿದ್ದಾಗಲೂ ಅಲ್ಲಿ ಹೋಗ್ತಾಯಿದ್ವಿ. ಈಗಲೂ ನವರಾತ್ರಿಗೆ ನಾನು ಅಲ್ಲಿ 9 ದಿನವೂ ನಾನು ಡೈಲಿ ಅಲ್ಲಿ ಹೋಗ್ತೀನಿ. ಲಲಿತಾ ಸಹಸ್ರನಾಮ ಎಲ್ಲ ಪ್ರತಿಯೊಂದು ಇರುತ್ತೆ ಅಲ್ಲಿ. ಸಂಜೆ ಲಲಿತಾ ಸಹಸ್ರನಾಮ ಇರುತ್ತೆ, ಬೆಳಗ್ಗೆ ಹೊತ್ತು ವಿಷ್ಣು ಸಹಸ್ರನಾಮ ಇರುತ್ತೆ. ನವರಾತ್ರಿ ಮುಗಿಯೋವರೆಗೂ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಪೂಜೆಯೂ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಇನ್ನೊಂದು ಸತಿ ನವರಾತ್ರಿಯ ಶುಭಾಶಯಗಳು. Thank you.